ಹಲೋ ಸ್ನೇಹಿತರೆ, ಇಂದು ನಾವು ಈ ವಿಡಿಯೋವಿನಲ್ಲಿ 50ಕ್ಕೂ ಹೆಚ್ಚು ಜನಪದ ಆಟಗಳು, ಗ್ರಾಮೀಣ ಆಟಗಳ ಹೆಸರುಗಳನ್ನು ನೋಡೋಣ. 1 ಗೋಲಿ ಆಟ, 2 ಲಗೋರಿ, 3 ಚಿನ್ನಿ ದಾಂಡಿ, 4 ಬುಗುರಿ ಆಟ, 5 ಕುಂಟೆಬಿಲ್ಲೆ, 6 ಅಳಗುಳಿ ಮನೆಯಾಟ, 7 ಕಣ್ಣು ಮುಚ್ಚಾಲೆ, 8 ಅಚ್ಚಿನ ಕಲ್ಲು ಆಟ, 9 ಮರಕೋತಿ ಆಟ, 10 ನದಿ ದಡ, 11 ಚೌಕಾಬಾರ, 12 ಕಬಡ್ಡಿ, 13 ಮೀನಿನ ಬಲೆ, 14 ಹುಲಿ ದನ ಆಟ, 15 ಆಡು ಹುಲಿ ಆಟ, 16 ಬಿಲ್ಲು ಕೋಲು ಆಟ, 17 ಟೋಪಿ ಬೇಕಾ ಟೋಪಿ ಟೋಪಿ ಆಟ, 18 ಬಳೆ ಚೂರಿನ ಆಟ, 19 ಉಪ್ಪೇರುಪ್ಪ ಆಟ, 20 ಅಣ್ಣಿ ಕಲ್ಲಾಟ, 21 ಅಳೀರ್ ಗುಡುಗುಡು, 22 ಚಪ್ಪಾಳೆ ಚಿಟಿಕೆ ಆಟ, 23 ಜುಬುಲಿ, 24 ಓಟದ ಆಟ, 25 ಚೆಂಡಿನಾಟ, 26 ಲಗ್ಗೆ ಚೆಂಡು, 27 ಉಪ್ಪಿನ ಮೂಟೆ, ಗುರಿಯಾಳು ಆಟ, ಕತ್ತಲೆ ಗುದ್ದು ಆಟ, ಕಂಬದಾಟ, ಕುದುರೆ ಪಂದ್ಯ, ಚಕ್ರ ಎಸೆತ, ರಥಸ್ಪರ್ಧೆ, ಕುಸ್ತಿ, ಪಗಡೆಯಾಟ. 36 ಚದುರಂಗ, 37 ಜೂಜು, 38 ಹಾವು ಏಣಿ ಆಟ, 39 ಕುಸ್ತಿ, ಕುಸ್ತಿ 2 ಸಲ ಬಂದ್ಬಿಟ್ಟಿದೆ, 40 ಕಣ್ಣೋ ಮಣ್ಣೋ ಆಟ, 41 ದೊಣ್ಣೆ ವರಸೆ, 42 ಜೂಜಿನಾಟ, ಹಾವು ಏಣಿ ಆಟ, ಕುಸ್ತಿ ಆಟ, ಕಣ್ಣೋ ಮಣ್ಣೋ. ಕಣ್ಣೋ ಮಣ್ಣೋನು 2 ಸತಿ ಬಂದ್ಬಿಟ್ಟಿದೆ, ದಯವಿಟ್ಟು ಕ್ಷಮಿಸಿ. ಕುಂತಿ ನಿಂತಿ ಆಟ, ಕಣ್ಣು ಕಟ್ಟಾಟ, ಸರಾಪ್ ಆಟ, ಮಳೆ ಬಂತು ಗಿಳ್ಳಿಪ್ಪೋ ಆಟ, ಕಲ್ಲು ಅವಿಸುವ ಆಟ, ಕಲ್ಲು ಅವಿಸುವ ಆಟ, ಗಿರಿಗಿಟ್ಲೆ, ಕುಂಬಳಕಾಯಿ ಆಟ, ಗೊಂಬೆ ಆಟ, ಕೂಸುಮರಿ ಆಟ, ಲಗ್ಗೆ ಆಟ, ಕೆಲವೊಂದು ಆಟಗಳು ರಿಪೀಟ್ ಆಗಿದೆ, ಅದಕ್ಕೆ 50ಕ್ಕೂ ಹೆಚ್ಚು ಜನಪದ ಆಟಗಳನ್ನು ಇಲ್ಲಿ ಸೇರಿಸಿದ್ದೇನೆ. ಕಳ್ಳ ಪೊಲೀಸ್ ಆಟ, ಹಗ್ಗದಾಟ, ಕುಂಟಾಟ, ಪಚ್ಚಿಯಾಟ, ಘಟ್ಟಬಾರ ಆಟ. ಕೆಲವೊಂದು ಒಳಾಂಗಣ ಆಟಗಳಿದೆ, ಕೆಲವೊಂದು ಹೊರಾಂಗಣ ಆಟಗಳಿವೆ. ಇವೆಲ್ಲವೂ ಗ್ರಾಮೀಣ ಆಟಗಳೇ. ಆನೆ ಕುರಿಯಾಟ, ಕಾಗೆ ಗಿಳಿಯಾಟ, ಅವ್ವ ಅಪ್ಪಚ್ಚಿ ಆಟ, ಸಕ್ಕ ಸರಗಿ ಆಟ, ಅವಲಕ್ಕಿ ಪವಲಕ್ಕಿ ಆಟ. ಉಯ್ಯಾಲೆ, ಚೆನ್ನೆಮನೆ, ಕಪ್ಪೆಯಾಟ, ಕಂಬಳ, ಕಟುಕಟ ಆಟ. ಇವೆಲ್ಲವೂ ಗ್ರಾಮೀಣ ಆಟಗಳು. ಈ ಆಟಗಳಲ್ಲಿ ನೀವು ಯಾವ ಯಾವ ಆಟಗಳನ್ನು ಆಡಿದ್ದೀರಾ ಎಂದು ನಮಗೆ ಕಮೆಂಟ್ ಮಾಡಿ ನೋಡೋಣ. ಎಷ್ಟೋ ಆಟಗಳು ಈಗ ಉಳಿದಿಲ್ಲ, ಅಳಿದು ಬರುತ್ತಿದೆ. ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ನಮ್ಮ ಚಾನಲ್ನ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.